Hi friends, welcome back to my channel. ನಾನು ನಿಮ್ಮ ರಚನಾ ಮಾತಾಡ್ತಾ ಇರೋದು. ತುಂಬ ದಿನಗಳೇ ಆಗೋಯಿತು ನಾನು ವೀಡಿಯೋಸ್ಗಳನ್ನ ಮಾಡಿ, ಮತ್ತು ಯೂಟ್ಯೂಬಲ್ಲಂತೂ ನಾನು ಅಪ್ಲೋಡೇ ಮಾಡಿಲ್ಲ. ತುಂಬ ದಿನ ಅನ್ನೋದಕ್ಕಿಂತ ವರ್ಷನೇ ಆಗೋಯಿತು ಅಂತಂತ ಹೇಳ್ಬೋದು. ಹಾಗೆ ಇದನ್ನು ಕೂಡ ನಾನು ವೀಡಿಯೋಸ್ನ ಮಾಡಬೇಕು ಅಂತಂತ ಹೇಳಿ ನಾನು ಯಾವುದೇ ಫಸ್ಟೇ ಅಲ್ಲಿ ಹೋದಾಗ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದು ಎಲ್ಲ ಏನೂ ಮಾಡಲಿಲ್ಲ. ಅಲ್ಲಿ ನಂದು ಧರ್ಮಸ್ಥಳ ಕುಕ್ಕೆ ಎಲ್ಲ ಹೋಗಿ ಬಂದ ಮೇಲೆ ನನಗನ್ನಿಸ್ತು ಒಂದು ಪುಟ್ಟದಾಗಿ ಒಂದು ಇನ್ಫಾರ್ಮೇಷನ್ ಕೊಡೋಣ. ತುಂಬಾ ನನಗಲ್ಲಿ ಗೊಂದಲಗಳಾಯಿತು, ಯಾವಾಗ ಏನು ಮಾಡಬೇಕು ಏನು, ಸಮ್ ಟೈಮಿಂಗ್ಸ್ ಕೂಡ ಮೆಸ್ಸಪ್ ಆಯಿತು. ಸೊ ಹಾಗಾಗಿ ಇದನ್ನು ನಾನು ನಿಮ್ಗೊಂದು ಸ್ವಲ್ಪ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತಂತ ಹೇಳಿಬಿಟ್ಟು ಒಂದು ವೀಡಿಯೋ ಆಗಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಇಲ್ಲಿಂದ ಹೊರಟಿದ್ದು KSRTC, ಬೆಂಗಳೂರಿಂದ KSRTC bus book ಮಾಡ್ಕೊಂಡು ಹೋಗಿದ್ವಿ, ನೈಟ್ ಸ್ಲೀಪಿಂಗ್ ಕೋಚು. ಇಲ್ಲಿಂದ ಹೊರಟಿದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳದಲ್ಲೂ ಕೂಡ ರೂಮ್ಸ್ಗಳು ಧರ್ಮಸ್ಥಳ ದೇವಸ್ಥಾನದವ್ರದ್ದೇ ಆದಂತಹ ರೂಮ್ಸ್ಗಳಿದೆ. Like Rajatadri guest house, Gayatri guest house ಮತ್ತು ನೇತ್ರಾವತಿ ಗೆಸ್ಟ್ ಹೌಸ್ ಅಂತಂತ ಹೇಳಿಬಿಟ್ಟು, ಆ ಸಹ್ಯಾದ್ರಿ ಗೆಸ್ಟ್ ಹೌಸ್, ಈ ರೀತಿ ಒಂದು 4ರಿಂದ 5 ಗೆಸ್ಟ್ ಹೌಸ್ಗಳು ನೇಮ್ಗಳಿದೆ. ಏನಂತಂದರೆ ಅದು ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೊಂಡಿರಬೇಕು. ಆಫ್ಲೈನಲ್ಲಿ ನಿಮಗೆ ಯಾವುದೇ ರೂಮ್ಸ್ಗಳನ್ನ ಪ್ರೊವೈಡ್ ಮಾಡೋದಿಲ್ಲ. ನಿಮಗೆ ಹಾಗೂ ರೂಮ್ಸ್ ಬೇಕು ಅಂತಂದರೆ ಪ್ರೈವೇಟ್ ರೂಮ್ಸ್ಗಳು ಸಿಗುತ್ತೆ. ಬಟ್ ಈ ನೇತ್ರಾವತಿ ಆಗಲಿ, ಸಹ್ಯಾದ್ರಿ, ಗಾಯತ್ರಿ, ರಜತಾದ್ರಿ ಆಗಲಿ ನಿಮಗೆ ಈಸಿ ಆ್ಯಕ್ಸಸ್ ಟು ದೇವಸ್ಥಾನಕ್ಕೆ ತುಂಬಾ ಈಸಿಯಾಗಿ ಅಲ್ಲೇ ಹತ್ರ ಇದೆ. ಮತ್ತು ನಿಮಗೆ ರೆಸ್ಟೋರೆಂಟ್ಸ್ಗಳು ಕೂಡ ತುಂಬಾ ಚೆನ್ನಾಗಿರುವಂಥದ್ದಿದೆ. ಸೊ ಹಾಗಾಗಿ ನಾನು ಅಲ್ಲಿ ಬುಕ್ ಮಾಡಿದ್ದೆ. ನಿಮಗೇನಾದರೂ ಅದರದ್ದು ಲಿಂಕ್ ಏನಾದರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಕೂಡ ಪ್ರೊವೈಡ್ ಮಾಡ್ತೀನಿ. ಫಸ್ಟು ನಾವು ಹೋಗಿ ಧರ್ಮಸ್ಥಳದಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟ್ ಹೋದಂತಹ ದೇವಸ್ಥಾನ ಬಂದು ಸೌತಡ್ಕ ಅಂತಂತ ಹೇಳಿಬಿಟ್ಟು ಗಣೇಶ ದೇವಸ್ಥಾನ. ಆಲ್ಮೋಸ್ಟ್ ಇವಾಗ ಎಲ್ಲರೂ ಹೋಗೇ ಹೋಗ್ತಾರೆ. ಯಾರಿಗಾದರೂ ಗೊತ್ತಿಲ್ಲ ಅಂತಂತಂದರೆ ಈ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳಿಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಯಾವುದೇ ಪೂಜೆ ಮಾಡ್ಸೋಕ್ಕೂ ಮುಂಚೆ, ಯಾವುದೇ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ನೀವೇ ನೋಡಿರ್ತೀರ, ಗಣೇಶನ ಒಂದು ವಿಗ್ರಹ ಇದ್ದೇ ಇರುತ್ತೆ. ಹಾಗಾಗಿ ಇದು ಕೂಡ ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಂತ ಹೇಳಿಬಿಟ್ಟು ಈ ದೇವಸ್ಥಾನಕ್ಕೆ ಹೋದ್ವಿ. ನೀವೇನಾದರೂ ಫೋರ್ ವೀಲರಲ್ಲಿ, ಕಾರಲ್ಲಿ ಏನಾದರೂ ಬರ್ತಾಯಿದ್ದೀರಾ ಅಂತಂತಂದರೆ ನೀವು ಧರ್ಮಸ್ಥಳಕ್ಕಿಂತ ಮುಂಚೆನೇ ಈ ದೇವಸ್ಥಾನ ದರ್ಶನ ಮಾಡಿಕೊಂಡು ಬರ್ಬೋದು. ಇಲ್ಲ ಫ್ರೆಶ್ ಅಪ್ ಆಗಿ ಹೋಗ್ತೀರಾ ಅಂತಂತಂದರೆ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ರೂಮ್ ಬುಕ್ ಮಾಡಿರ್ತೀರಲ್ಲ, ಅಲ್ಲಿ ಫ್ರೆಶ್ ಅಪ್ ಆಗಿ ಕೂಡ ಇದಕ್ಕೆ ಹೋಗ್ಬೋದು. ಒಂದು 15ರಿಂದ 20 ಕಿಲೋಮೀಟರ್ ಆಗುತ್ತೆ ಈ ದೇವಸ್ಥಾನ. ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಯಾವುದೇ ಗುಡಿ ಗೋಪುರಗಳು ಯಾವುದೂ ಇಲ್ಲ. ಇದೊಂದು ಓಪನ್ ಸ್ಪೇಸಲ್ಲಿರುವಂತಹ ದೇವಸ್ಥಾನ. ಮಳೆ ಬರಲಿ ಮತ್ತು ಬಿಸಿಲಿರಲಿ ಹಾಗೆ ಓಪನ್ ಸ್ಪೇಸಲ್ಲೇ ಇದೆ. ತುಂಬ ಪವರ್ಫುಲ್ ದೇವಸ್ಥಾನ ಅಂತ ನಾನು ಆವಾಗಲೇ ಹೇಳಿದೆ. ಇಲ್ಲಿ ಬಂದು ನಾವೇನಾದರೂ ಮನಸ್ಸಲ್ಲಿ ಕೋರಿಕೆ ಇಟ್ಕೊಂಡು ಆ ಹರಕೆ ತೀರಿದ ಮೇಲೆ ಭಕ್ತಾದಿಗಳು ಬಂದು ಗಂಟೆಗಳನ್ನ ನೋಡಿ ಯಾವ ರೀತಿ ಕಟ್ಟಿದ್ದಾರೆ, ಆ ರೀತಿ ನಾವು ಕೂಡ ಮಾಡ್ಕೊಬೋದು. ಇದು ತುಂಬಾ ಪವರ್ಫುಲ್ ದೇವಸ್ಥಾನ. ಆ ವಿಗ್ರಹದ ಸುತ್ತ ನೋಡಿದ್ರು ಬರೀ ಗಂಟೆಗಳೇ ಇದೆ. ಅಂದರೆ ಅಷ್ಟು ಪವರ್ಫುಲ್ ದೇವರಿದು. ಅಷ್ಟು ಜನಗಳಿಗೆ ಆ ಕೋರಿಕೆ ಈಡೇರಿದೆ ಆವಾಗ ಬಂದು ಹರಕೆನ ಈ ರೀತಿ ತೀರಿಸಿದ್ದಾರೆ. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿರುವಂತಹ ಇನ್ನೊಂದು ತುಂಬ ಪವರ್ಫುಲ್ ದೇವಸ್ಥಾನಕ್ಕೆ ಹೋದ್ವಿ, ಸದಾಶಿವ ರುದ್ರ ಟೆಂಪಲ್ ಅಂತ ಹೇಳಿಬಿಟ್ಟು. ಇಲ್ಲಿ ದೇವಸ್ಥಾನದ ವಿಶೇಷತೆ ಏನು ಅಂತಂತಂದರೆ ಸೂರ್ಯನ ದೇವಸ್ಥಾನ ಇದು. ಹೋಗಿ ನಾವು ಅಲ್ಲಿ ಸಂಕಲ್ಪ ಮಾಡಿಕೊಂಡು ಯಾರಿಗಾದರೂ ಕಾರ್ ತೊಗೊಬೇಕಾ, ಜಾಬ್ ಇಲ್ವಾ, ಜಾಬ್ ಏನಾದರೂ ಸಿಗಬೇಕಾಗಿದ್ರೆ, ಮದುವೆ ಆಗಬೇಕಾಗಿದ್ರೆ, ಮಕ್ಕಳಾಗಬೇಕಾಗಿದ್ರೆ ಅಲ್ಲಿ ಹೋಗಿ ಕೋರಿಕೆನ ನಾವು ಸಂಕಲ್ಪ ಮಾಡಿಕೊಂಡು ಹರ್ಸ್ಕೊಂಡು ಬಂದರೆ ಆ ಹರಕೆ ಈಡೇರಿದ ಮೇಲೆ ಹೋಗಿಬಿಟ್ಟು ಅಲ್ಲಿ ಮಣ್ಣಲ್ಲಿ ಮಾಡಿರೋ ಅಂತಹ ಗೊಂಬೆಗಳಿರುತ್ತೆ. ಆ ಗೊಂಬೆಗಳನ್ನ ಕೊಟ್ಬಿಟ್ಟು ಹರಕೆ ತೀರಿಸ್ಕೊಂಡು ಬರೋ ಅಂತಹ ದೇವಸ್ಥಾನ ಇದು. ತುಂಬಾ ಇದು ಕೂಡ ಪವರ್ಫುಲ್ಲು. ರಾಶಿ ರಾಶಿ ಗೊಂಬೆಗಳನ್ನ ಹರಕೆಯಾಗಿ ಕೊಟ್ಟಿದ್ದಾರೆ. ಅಷ್ಟು ಚೆನ್ನಾಗೈತೆ ನೋಡಿ. ಈ ರೀತಿ ನಾವು ಮನೆ ಕಟ್ಟಿಸ್ಬೇಕಾ, ಈ ರೀತಿ ಮನೆಯೆಲ್ಲ ಕಟ್ಟಿಸಾದ್ಮೇಲೆ ಹೋಗಿ ಕೊಡ್ಬೋದು. ಕಾರ್ ತೊಗೊಬೇಕಾ, ಕಾರ್ ಕೊಡ್ಬೋದು. ನಮಗೆ ಮದುವೆ ಆಗಬೇಕಾ, ಗಂಡು ಹೆಣ್ಣಿನ ಜೋಡಿ ಕೊಡ್ಬೋದು. ಮಗು ಬೇಕಾ, ತೊಟ್ಲು ಮತ್ತು ಒಂದು ಮಗು ಕೊಡ್ಬೋದು. ಈ ರೀತಿ ಆದಂತಹ ಹರಕೆಗಳನ್ನ ತೀರಿಸ್ಕೊಬೋದು. ನೆಕ್ಸ್ಟ್ ಟೈಮ್ ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಒಂದ್ಸಲಿ ವಿಸಿಟ್ ಮಾಡಿ. ನಿಮಗೆ ಆಟೋ ಕೂಡ ಅಲ್ಲಿಂದ ಆಕ್ಸೆಸಬಲ್ ಇದೆ. ತುಂಬಾ ರೀಸನಬಲ್ ಪ್ರೈಸಿಗೆ ಕರ್ಕೊಂಡು ಹೋಗ್ತಾರೆ ಮತ್ತು ಬಸ್ಸು ಕೂಡ ಫೆಸಿಲಿಟಿ ಇದೆ. ಅದೆರಡನ್ನೂ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದಂಥದ್ದು ಬಂದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳದಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ನಾವು ಮತ್ತೆ ಹೋದಂತಹ ದೇವಸ್ಥಾನ ಬಂದು ಕುಕ್ಕೆ. ಧರ್ಮಸ್ಥಳದ ಬಗ್ಗೆ ನಾನು ಏನೂ ಹೇಳಬೇಕಾಗಿಲ್ಲ, ಎಲ್ಲ ಆಲ್ಮೋಸ್ಟ್ ನಿಮಗೆ ಗೊತ್ತಿದೆ. ಆದರೆ ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆಗೆ ಹೋಗಬೇಕು. ಕುಕ್ಕೆಗೆ ಹೋದ್ಮೇಲೆ ಯಾವುದೇ ಮತ್ತೆ ದೇವಸ್ಥಾನಗಳಿಗೆ ಹೋಗಬಾರ್ದು, ಸೀದಾ ನಾವು ಮನೆಗೆ ಬರಬೇಕಾಗತ್ತೆ. ಹಾಗಾಗಿ ಈ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ದರ್ಶನ ಕೂಡ ಮಾಡಿಕೊಂಡು ಆಮೇಲೆ ನಾವು ಹೋಗಬೇಕಾಗಿರೋವಂಥದ್ದು ಬಂದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಈ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷತೆ ಅಂತಂತಂದರೆ ನಾನಿವಾಗ ಹೇಳ್ತೀನಿ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಯೂಶ್ವಲಾಗಿ ಕೆಲವೊಂದೊಂದು ಪೂಜೆನ ನಾವು ತಗೊಳ್ಬೋದು, ಅರ್ಚನೆ ತಗೊಳ್ಬೋದು, ಅಥವಾ ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗ ಪ್ರತಿಷ್ಠೆ ಕೂಡ ಬರುತ್ತೆ. ಅದರಲ್ಲಿ ಆಶ್ಲೇಷ ಬಲಿ ಪೂಜೆನ ಯಾರು ಬೇಕಾದರೂ ಮಾಡಿಸ್ಬೋದು. ಅಂದರೆ ಏನೇ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಿದೆ, ಯಾಕೋ ಗೊತ್ತಿಲ್ಲ, ಏನೋ ಮಿಸ್ ಹೊಡಿತಾ ಇದೆ ಅನಿಸ್ದಾಗ, ಇಲ್ಲ ಮನೆಯಲ್ಲಿ ತುಂಬ ಕಿರಿಕಿರಿ ಇದೆ, ಎಲ್ಲ ಓಕೆ ಅನ್ನೋ ಅಷ್ಟರಲ್ಲಿ ಮತ್ತೆ ಏನಾದರೂ ಒಂದು ಸಮಸ್ಯೆ ಬರ್ತಾ ಇದೆ.
ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಎಂಟ್ರೆನ್ಸ್ ಇದೆಯಲ್ಲ ಗೋಪುರದ ಹತ್ರ, ಅಲ್ಲಿಂದ ರೈಟ್ ಸೈಡಲ್ಲಿ ಒಂದು ಟಿಕೆಟ್ ಕೌಂಟರ್ ಇದೆ. ಆ ಟಿಕೆಟ್ ಕೌಂಟರಲ್ಲಿ ಒಂದು 500 ರೂಪಾಯಿಗೆ ಆಶ್ಲೇಷ ಬಲಿ ಪೂಜೆಗೆ ಟಿಕೆಟ್ನ ಕೊಡ್ತಾರೆ. ನೀವು ಆನ್ಲೈನಲ್ಲಿ ಬೇಕಿದ್ದರೂ ಈ ಟಿಕೆಟ್ನ ತೊಗೊಬೋದು. ಹಾಗೆ ಕುಕ್ಕೆನಲ್ಲೂ ಕೂಡ ರೂಮ್ಸ್ಗಳು, ದೇವಸ್ಥಾನದವ್ರದ್ದೇ ಆದಂತಹ ರೂಮ್ಸ್ಗಳಿದೆ, ಅದು ಕೂಡ ತುಂಬಾ ಚೆನ್ನಾಗಿದೆ ಅಂತಂತ ಹೇಳ್ಬೋದು. ಅಲ್ಲೂ ಕೂಡ ನೀವು ರೂಮ್ಸ್ ಬುಕ್ ಮಾಡ್ಕೊಬೋದು ಆನ್ಲೈನಲ್ಲಿ. ಅದ್ರದ್ದು ಕೂಡ ನಾನು ಲಿಂಕ್ಸ್ಗಳನ್ನ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಇಲ್ಲ ಅಂತಂದರೆ ಪ್ರೈವೇಟ್ ರೂಮ್ಸ್ಗಳು ಇದೆ, ಅಲ್ಲೂ ಕೂಡ ಹೋಗಿ ನಾವು ಸ್ಟೇ ಆಗ್ಬೋದು. ದೇವಸ್ಥಾನ ಮಾತ್ರ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವಲ್ಲಿ ಪೂಜೆಗೆ ಟಿಕೆಟ್ ತೊಗೊಂಡ್ಮೇಲೆ ಅಲ್ಲಿ ಟಿಕೆಟ್ ಬಂದು ಬೆಳಗ್ಗೆ 6 ಗಂಟೆಗೆ ಒಂದು ಸ್ಲಾಟ್ ಇದೆ, 8 ಗಂಟೆಗೆ ಒಂದು ಸ್ಲಾಟ್ ಇದೆ, 9 ಗಂಟೆಗೆ ಒಂದು ಸ್ಲಾಟ್ ಇದೆ. ಈ 3 ಸ್ಲಾಟ್ ಆದಮೇಲೆ ಮಧ್ಯದಲ್ಲಿ ಯಾವುದೇ ಪೂಜೆಗಳನ್ನ, ಇದು ಆಶ್ಲೇಷ ಬಲಿ ಪೂಜೆನ ಮಾಡೋದಿಲ್ಲ. ಮತ್ತು ಇನ್ನು ಬಂದು 5 ಗಂಟೆಗೆ ಒಂದ್ಸಲ ಶುರು ಮಾಡ್ತಾರೆ, 5ರಿಂದ 6 ಗಂಟೆವರೆಗೂ ಮಾಡ್ತಾರೆ. ಈ ಟಿಕೆಟ್ ತೊಗೊಂಬಿಟ್ಟು ನಾವು ದೇವಸ್ಥಾನ ಎಂಟ್ರೆನ್ಸ್ ಆಗ್ತಿದ್ದಂಗೆ ಎಡಭಾಗದಲ್ಲೇ ಒಂದು ಗಣೇಶನ ದೇವಸ್ಥಾನ ಗುಡಿ ಇದೆ. ಆ ಗುಡಿ ಹತ್ರ ತುಂಬ ಜನ ಅರ್ಚಕರುಗಳು ಕೂತಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಮೊದಲನೇದಾಗಿ ಈ ಚೀಟಿ ತೋರಿಸ್ಬಿಟ್ಟು ಸಂಕಲ್ಪ ಮಾಡ್ಕೊಬೇಕು. ಸಂಕಲ್ಪ ಅಂತಂತಂದರೆ ನಾವು ಯಾವುದಕ್ಕೋಸ್ಕರ ಈ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ ಅಂತ ಹೇಳಿಬಿಟ್ಟು ನೋಡಿ ಅಲ್ಲಿ ಸಂಕಲ್ಪ ಮಾಡಿಸ್ಕೊಂಡ್ರೆ, ನಾವು ಸಂಕಲ್ಪ ಮಾಡಿಸ್ಕೊಂಡಾಗ್ಲೇ ನಮ್ಮ ಕೋರಿಕೆಗಳು ಈಡೇರ್ತು ಅನ್ನೋ ಅಷ್ಟರ ಮಟ್ಟಿಗೆ ತುಂಬಾ ಚೆನ್ನಾಗಿ ಅರ್ಚಕರು ಸಂಕಲ್ಪ ಮಾಡ್ತಾರೆ. ನಮ್ಮ ಕೋರಿಕೆ ಏನು, ನಮ್ಮ ಇಷ್ಟಾರ್ಥಗಳು ಏನು ಅಂತಂತ ಹೇಳಿಬಿಟ್ಟು ಒಂದು 5ರಿಂದ 10 ನಿಮಿಷ ನಾವು 4 ಜನಕ್ಕೆ ಎಂಟ್ರಿ ಇರುತ್ತೆ, ನೀವು ಫ್ಯಾಮಿಲಿ ಎಲ್ಲರೂ ಕೂಡ ಹೋಗ್ಬೋದು. ಹೋಗ್ಬಿಟ್ಟು ಅಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಆಮೇಲೆ ಶೃಂಗೇರಿ ಮಠ ಅಂತ ಹೇಳ್ಬಿಟ್ಟು ತುಂಬ ಜನ ಕ್ಯೂಗಳಲ್ಲಿ ನಿಂತಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮತ್ತೆ 1 ಅವರು ಆಶ್ಲೇಷ ಬಲಿ ಹೋಮ ಪೂಜೆ ಮಾಡ್ತಾರೆ. ಅದನ್ನು ನೀವು ಬೇಗ ಹೋಗಬೇಕು. ಬೇಗ ಹೋದರೆ ಮುಂದೆನೇ ಕುತ್ಕೊಬೋದು, ಹೋಮ ನಮಗೆ ಮುಂದೆನೇ ಕಾಣುತ್ತೆ. ಇಲ್ಲ ಅಂತಂದರೆ ಹಿಂದೆ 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 ಕುತ್ಕೊಂಡ್ರೆ ಏನಾಗುತ್ತೆ, ನಮಗೆ TV ಮೇಲೆ ಡಿಸ್ಪ್ಲೇ ಹಾಕ್ತಿರುತ್ತೆ, ಅದನ್ನು ಕೂಡ ನೋಡ್ಬೋದು. 1 ಅವರ್ ಪೂಜೆಯಲ್ಲಿ ಆದಷ್ಟು ದೇವ್ರನ್ನ ಧ್ಯಾನ ಮಾಡಿ, ಧ್ಯಾನ ಮಾಡಿಕೊಂಡು ಆ ಪೂಜೆನ ಕೂಡ ನೀವು ಕಣ್ಣು ತುಂಬಿಕೊಂಡು ಬರ್ಬೋದು. ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಆ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೊಡ್ತಾರೆ, ಒಂದು ತೆಂಗಿನಕಾಯಿ ಪ್ರಸಾದ, ಹಾಗೆ ಅದರಲ್ಲಿ ಒಂದು ಮರದ ಚಕ್ಕೆ ಕೂಡ ಕೊಡ್ತಾರೆ. ಏನು ಮಾಡಬೇಕು ಅಂತ ಕೂಡ ನಾನು ಅದನ್ನು ಹೇಳ್ತೀನಿ. ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಇರೋ ಆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಕೂಡ ಮಾಡಿಕೊಂಡು ಅದಾದಮೇಲೆ ನೀವು ಆ ಬಲಭಾಗಕ್ಕೆ ಹೋದರೆ, ದೇವಸ್ಥಾನದಿಂದ ಎಡಭಾಗಕ್ಕೆ ಹೋದರೆ ಏನು ನಿಮಗೆ ಒಂದು ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತಂತ ಹೇಳಿಬಿಟ್ಟು ಸಿಗುತ್ತೆ. ಒಂದು 200 ಮೀಟರ್ಸು ವಾಕೇಬಲ್ ಡಿಸ್ಟೆನ್ಸು. ಮತ್ತು ಇವಾಗ ರೋಡ್ಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗಾಡಿ ಕೂಡ ಹೋಗುತ್ತೆ. ನೋಡಿ, ಇದೇ ಆದಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್. ಒಂದು 10 ವರ್ಷದ ಹಿಂದೆ ಈ ದೇವಸ್ಥಾನದಕ್ಕೆ ಹೋದಾಗ ನಮಗೆ ಆ ಹುತ್ತದ ಸುತ್ತ ಪ್ರದಕ್ಷಿಣೆ ಹಾಕೋಕ್ಕೆ ಬಿಡ್ತಾಯಿದ್ರು, ಹುತ್ತದ ಸುತ್ತ ಪ್ರದಕ್ಷಿಣೆ. ಆದರೆ ಇವಾಗೆಲ್ಲ ದೇವಸ್ಥಾನನ ಕಟ್ಬಿಟ್ಟು ಅದನ್ನು ಆ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ತಾರೆ. ಈ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತೂ ಅಷ್ಟು ಒಳ್ಳೆಯದು, ತುಂಬಾ ಪವರ್ಫುಲ್ ಆದಂತಹ ದೇವಸ್ಥಾನ ಅಂತಂತ ಹೇಳ್ಬೋದು. ನೀವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದಾಗ ಯಾವುದೇ ಕಾರಣಕ್ಕೂ ಈ ಆದಿ ಸುಬ್ರಹ್ಮಣ್ಯ ದೇವಸ್ಥಾನನ ಮಾತ್ರ ಮಿಸ್ ಮಾಡ್ಕೊಂಬರಬೇಡಿ. ಹೋಗ್ಬಿಟ್ಟು ಅಲ್ಲೂ ಕೂಡ ನಿಮ್ಮ ಕೈಲಾದಂತಹ ಸೇವೆ, ಒಂದು ಅರ್ಚನೆ ಆದರೂ ಸರಿ, ಒಂದು ಯಾವುದಾದ್ರೂ ಪೂಜೆಗಾದರೂ ಸರಿ, ಅಭಿಷೇಕಕ್ಕಾದರೂ ಸರಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಬನ್ನಿ. ಹಾಗೆ ಅಲ್ಲಿ ಬಂದು ನಮಗೆ ಹುತ್ತದ ಮಣ್ಣು, ನಿಜವಾದ ಹುತ್ತದ ಮಣ್ಣು ಕೊಡ್ತಾರೆ. ಆ ಮಣ್ಣನ್ನು ನೀವು ಯಾವುದೇ ಚರ್ಮ ರೋಗಗಳಿರಲಿ ಅದಕ್ಕೆ ಹಚ್ಕೊಳೋದು, ಮತ್ತು ಇಲ್ಲ ನಮಗೇನು ಬೇಡ ಅಂತಂದರೆ ಭಕ್ತಿಯಿಂದ ಸ್ವಲ್ಪ ಅದಕ್ಕೆ ಹಾಲು ಅಥವಾ ಶುದ್ಧವಾದಂತಹ ನೀರು ಹಾಕ್ಬಿಟ್ಟು ಹಣೆಯಲ್ಲಿ ಇಟ್ಕೊಂಡ್ರೂ ಕೂಡ ಅಷ್ಟು ಒಳ್ಳೆಯದಾಗುತ್ತೆ. ಮತ್ತು ಆ ಮಿಕ್ಕಿರೋ ಅಂಥದ್ದನ್ನ ತೊಗೊಂಬಂದು ನಿಮ್ಮ ಮನೆಯಲ್ಲಿ ಕ್ಯಾಶ್ ಬಾಕ್ಸಲ್ಲಿ ನೀವು ಎಲ್ಲಿ ನೀವು ದುಡ್ಡು ಒಡವೆಗಳಿಡ್ತೀರೋ ಅಲ್ಲಿಟ್ಟರೆ ನಿಮ್ಮ ಮನೆಯಲ್ಲಿ ಯಾವುದೇ ಹಣಕಾಸಿನ ಸಮಸ್ಯೆನೇ ಬರಲ್ಲ. ಅಷ್ಟು ಶ್ರೇಷ್ಠವಾದಂಥದ್ದು ಅದು. ಹಾಗೆ ಆ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಒಂದು ನದಿ ಕೂಡ ಹರಿತಾ ಇರುತ್ತೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಂದ್ರೆ ಕುಮಾರಧಾರ ನದಿನ ದಾಟ್ಕೊಂಡೇ ಹೋಗಬೇಕು. ಒಂದು ಸಣ್ಣದಾಗಿ ಒಂದು ಬ್ರಿಡ್ಜ್ ಕೂಡ ಕಟ್ಟಿದ್ದಾರೆ ಅಲ್ಲಿ, ಅದನ್ನು ದಾಟ್ಕೊಂಡೇ ಹೋಗಬೇಕು. ನಾನು ತೋರಿಸ್ತೀನಿ ನಿಮಗೆ ಇವಾಗ ಈ ನನ್ನ ವಿಡಿಯೋದಲ್ಲಿ. ಅಲ್ಲಿ ಏನು ಅಂತಂತಂತಂದರೆ ಎಲ್ಲರೂ ಕಲ್ಲುಗಳಲ್ಲಿ ಮನೆಗಳನ್ನ ಕಟ್ಟೋ ಥರ ಕಲ್ಲುಗಳಲ್ಲಿ ಕಟ್ಟಿರ್ತಾರೆ. ಇದೇನು ಅಂತ ನಂಬಿಕೆ ಅಂತಂದರೆ ಅಲ್ಲಿ ಹೋಗಿ ನಾವು ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಅದನ್ನು ಕಟ್ಟು ಬಂದರೆ ನೀವು ಕೂಡ ಇಲ್ಲಿ ಹೊರಗಡೆ ಬಂದಮೇಲೆ ನೀವು ಮನೆ ಕಟ್ತೀರಾ ಅಂತಂದ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನೀವು ಹೋಗಿ ನೋಡ್ಬೋದು, ಸುಮಾರು ಅಲ್ಲಿ ಎಲ್ಲರೂ ಬಂದವರೆಲ್ಲರೂ ಮನೆ ಕಟ್ತಾರೆ. ಇದು ಆಗಿರೋ ಅಂತಹ ಉದಾಹರಣೆಗಳು ಕೂಡ ಇದೆ. ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ನೀವು ಕೂಡ ಒಂದು ಸಲ ಹೋದಾಗ ತಪ್ಪದೆ ಅಲ್ಲಿ ಮನೆ ಕಟ್ಟಿಸ್ಬಿಟ್ಟು ಬನ್ನಿ. ನಿಮ್ಮ ಪ್ರಯತ್ನನ ನೀವು ಮಾಡಿ, ನೀವು ಕೂಡ ಮನೇನ ಕಟ್ಟಿಸೇ ಕಟ್ಟಿಸ್ತೀರಾ.
ಹಾಗೆ ನೀವು ನೋಡ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆದಿ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಹೋಗಬೇಕಂತಂದರೆ ಆ ಒಂದು ಸಣ್ಣ ಸಣ್ಣ ಅಂಗಡಿಗಳಲ್ಲೆಲ್ಲ ಈ ವಿಗ್ರಹಗಳನ್ನ ಮಾಡ್ತಿರ್ತಾರೆ. ಹಾವು, ಹಾವಿನ ಮೊಟ್ಟೆ, ಗಂಡು ಹೆಣ್ಣಿನ ಶರೀರ, ಹಾಗೆ ಮಗು, ಒಂದು ತೊಟ್ಲು, ಈ ಥರ ನಿಮಗೆ ಅಲ್ಲೂ ಕೂಡ ನಿಮ್ಗೆ ಯಾವುದಾದ್ರೂ ಒಂದು ಹರಕೆಯನ್ನು ಮಾಡಿಕೊಂಡು ಅಂತಂತಂದರೆ ನಿಮ್ಮ ಗಂಡ ಹೆಂಡತಿ ಸಂಬಂಧ ಸರಿ ಇಲ್ಲ, ಇಲ್ಲ ನನಗೆ ಸಂತಾನ ಭಾಗ್ಯ ಬೇಕು, ಆ ಥರ ಒಂದಿದ್ದಾಗ ಅಲ್ಲಿ ಆ ಗಂಡು ಹೆಣ್ಣಿಂದೊಂದು ಬೆಳ್ಳಿದೊಂದು ಇದು ಕೊಡ್ತಾರೆ, ಒಂದು ತಗಡಲ್ಲಿ ಮಾಡಿರೋ ಅಂಥದ್ದು ಒಂದು ಕೊಡ್ತಾರೆ. ಅದನ್ನು ನೀವು ತಲೆ ಸುತ್ತ 3 ಸಲ ನಿವಳಿಸ್ಕೊಂಡು ಆ ಉಂಡಿಗೆ ಭಕ್ತಿಯಿಂದ ಹಾಕಿ ಬಂದರೆ ನಿಮಗೆ ಯಾವುದೇ ಸಮಸ್ಯೆ ಇರಲಿ ಮನೆಯಲ್ಲಿ ಕಾಲಕ್ರಮೇಣವಾಗಿ ನಿಧಾನಕ್ಕೆ ಸರಿ ಹೋಗ್ತಾ ಬರುತ್ತೆ. ಮಗು ಬೇಕು ಅಂದ್ಕೊಂಡವರು ಕೂಡ ಅಲ್ಲಿ ಬೆಳ್ಳಿ ತೊಟ್ಲು, ಮಗು ಎಲ್ಲ ಸಿಗುತ್ತೆ, ಅದನ್ನು ಹಾಕ್ಕೊಂಬರ್ಬೋದು. ಇಲ್ಲ ನನಗೆ ಈ ಥರ ಕಷ್ಟ ಪರಿಹಾರ ಮಾಡಪ್ಪ, ನಾನು ನಿನ್ನದೇ ಆದಂತಹ ವಿಗ್ರಹನ ಉಂಡಿಗೆ ಹಾಕ್ತೀನಿ ಅಂತ ಹೇಳಿ ಹರಿಸ್ಕೊಂಬಂದರೂ ಕೂಡ ಕಷ್ಟ ಪರಿಹಾರ ಆದಮೇಲೆ ಹೋಗಿ ನೀವು ಅದನ್ನು ಹರಕೆನ ತೀರಿಸ್ಬಿಟ್ಟು ಬರ್ಬೋದು. ಈ ಥರ ಅಲ್ಲಿ ಕುಕ್ಕೆನಲ್ಲಿ ಆದಿಸುಬ್ರಹ್ಮಣ್ಯದಲ್ಲಿ ಇರುವಂತಹ ಒಂದು ಆಚರಣೆಗಳನ್ನ ನಾನಿಲ್ಲಿ ನಿಮಗೆ ಪುಟ್ಟದಾಗೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ಆದಷ್ಟು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅದೆಲ್ಲದನ್ನು ಮುಗಿಸ್ಕೊಂಡು ನಾನು ಹೇಳಿದೆ ನಿಮಗೆ 5 ಗಂಟೆ ಪೂಜೆ ಅಂತ ಹೇಳಿಬಿಟ್ಟು ನಾನು ಆಶ್ಲೇಷ ಬಲಿಗೆ ಹೋಗಿದ್ದೆ, 6 ಗಂಟೆ ಪೂಜೆ ಅಂತ ಹೇಳಿಬಿಟ್ಟು 5 ಗಂಟೆಗೆ ಸ್ಟಾರ್ಟ್ ಆಗಿತ್ತು ಅಂತ. ಮತ್ತೆ ಸಂಜೆನೇ ನಾನು ಟಿಕೆಟ್ ತೊಗೊಂಡು ಬೆಳಗ್ಗೆ 6 ಗಂಟೆಗೆ ಹೋದರೆ ಮೊದಲನೇ ಪೂಜೆನೇ ನಮ್ಮದಾಗುತ್ತೆ ಅನ್ನೋ ಒಂದು ಇದರಲ್ಲಿ ಹೋಗಿ ಸಂಕಲ್ಪ ಮಾಡಿಸಿ ನಾನು ಕೂಡ ಪೂಜೆ ಮಾಡಿಸ್ಕೊಂಡು ಮತ್ತೆ ನಮ್ಗೆ 9 ಗಂಟೆಗೆ ಟ್ರೈನ್ ಇತ್ತು, ಇಮ್ಮಿಡಿಯೇಟಾಗಿ ಆಟೋ ಹತ್ತಿ ಅಲ್ಲಿಂದ ಆಹಾ ಟ್ರೈನ್ ಜರ್ನಿ ಅಂತೂ ಸುಬ್ರಹ್ಮಣ್ಯ ರೋಡಿಂದ ಬೆಂಗಳೂರಿಗೆ ಸಕಲೇಶ್ಪುರದವರೆಗೂ ತುಂಬಾ ಚೆನ್ನಾಗಿದೆ. ಒಂದು ಸಲ ಲೈಫಲ್ಲಿ ಈ ರೀತಿ ಟ್ರೈನ್ ಜರ್ನಿನ ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ. ಫ್ಲೈಟ್ ಜರ್ನಿ ಮಾತ್ರ ಚೆನ್ನಾಗಿರಲ್ಲ, ಟ್ರೈನ್ ಜರ್ನಿ ಕೂಡ ಚೆನ್ನಾಗಿರುತ್ತೆ ಅಂತ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ನಾನು ಕೂಡ ಮೊದಲನೇ ಸಲಿನೇ ಕುಕ್ಕೆ ಸುಬ್ರಹ್ಮಣ್ಯ ರೋಡಿಂದ ಇದಕ್ಕೆ ಬಂದಿದ್ದು, ಬೆಂಗಳೂರಿಗೆ ಬಂದಿದ್ದು, ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ನನ್ನ ಪುಟ್ಟ ವೀಡಿಯೋ. ನಿಮಗೇನಾದರೂ ಬೇರೆ ಇನ್ನೇನಾದರೂ ಕುಕ್ಕೆ ಸುಬ್ರಹ್ಮಣ್ಯದ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. Bye bye.